Old Chinese instrument.
ತಂಬೂರಿ ಥರ.
North Indian.
North Indians.
Punjab.
ಓ, ಪಂಜಾಬ್ ಇವರು.
Punjab Bhangra.
ಬಲ್ಲೆ ಬಲ್ಲೆ.
Bhangra culture.
Bhangra ಅಂತಾರ. ಬಾಂಗ್ಡಾ ಮೀನು.
ಬಲೆ ಬಲೆ ಅಂತ ಮಾಡ್ತಾರೆ. European western rock stars.
Guitar rhythm, guitar, ಬೇರೆ ಬೇರೆ ಟೈಪ್ ಗಿಟಾರ್ ಇಟ್ಕೊಂಡಿದ್ದಾರೆ ನೋಡಿ. ಬಾಸ್, ಜಂಬೋ.
ನೋಡೋಕ್ಕೆ ಚೆನ್ನಾಗಿದೆ. ಎಲ್ಲಿ ಚೆನ್ನಾಗಿದೆಯಲ್ಲ.
ನಾವು ಬಂದಿರಲಿಲ್ಲ ಅಂದರೆ ಮಿಸ್ ಮಿಸ್ ಆಗ್ತಿತ್ತು.
ಮಾಡೋದು.
ಕಿಶನ್, ಇವ್ರು ಯಾರು? Who is this?
Please help us ಅಂತ ಇದೆ.
<laughs> ಡೊನೇಷನ್ ಮಾಡಿ ಅಂತ. ಓ, ಇದು ಮ್ಯೂಸಿಯಮ್ಗೆನೆ.
Old furniture.
ಚೆನ್ನಾಗಿ ಮಾಡಿದ್ದಾರೆ.
ಇದೇನು ಗ್ಲಾಸ್ ಬಾಟಲಲ್ಲೂ
ಅದರಲ್ಲೂ ಮ್ಯೂಸಿಕ್ ಬರುತ್ತೆ ಕಣ.
ನೀರು ಹಾಕ್ಬಿಟ್ಟು ಮಾಡ್ತಾರೆ. ಇದೇನು ರೇಡಿಯೋ?
Radio, first generation radio.
Narendra Modi ಮಾಡಿಲ್ವಾ? ಎಲ್ಲ ನೋಡ್ದಂಗಿತ್ತಲ್ಲ ಫೋಟೋ.
Narendra Modi ಅದು ಸೆಲೆಬ್ರಿಟಿ ವ್ಯಾಕ್ಸ್ ಮ್ಯೂಸಿಯಮ್ಸ್ ತಿರುವಲ್ಲಿ.
ಅದು ಬೇರೆ ಇದೆಯಾ?
ಹಾಂ, ಅದು ಸೆಲೆಬ್ರಿಟಿ ಅಂತಾಗೆ ಫೇಮಸ್ಸು ಇದು.
ಅದು ಬೇರೆ ಕಡೆ ಇದೆಯಾ?
ಹಾಂ, ಬೆಟ್ಟಕ್ಕೆ ಹೋಗ್ತೀವಲ್ಲ ರೋಡು, ಬೆಟ್ಟದ ಆರ್ಚ್ ಫಸ್ಟ್ ರೈಟಲ್ಲಿ ಐತೆ.
ಓ ಓ, ಇದು ಇಲ್ಲಿಗೆ ಎಂಡಾ?
ಇದು Melody World Wax Museum. Melody means musics.
Okay okay.